Hi hello, welcome back to Chessy Vlogs. ಹೇಗಿದ್ರೆ ಎಲ್ಲರೂ? ಎಲ್ಲರೂ ಚೆನ್ನಾಗಿರಬೇಕು, ಖುಷಿ ಖುಷಿಯಾಗಿರಬೇಕು ಅಂತ ಭಾವಿಸ್ತಾ ಇದ್ದೀನಿ. ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. ಇವತ್ತು ಲೇಟ್ ಆಯಿತು ಗೈಸ್ ವ್ಲಾಗೆಲ್ಲ ಸ್ಟಾರ್ಟ್ ಮಾಡೋದು. ನೋಡಿ, ಇನ್ನು ಇವಾಗ ಜಸ್ಟ್ ಸ್ನಾನ ಮಾಡ್ಕೊಂಡ್ಬಂದು ಟೆ ನೈನ್ ತರ್ಟಿ ಆಗೋಗ್ಬಿಟ್ಟಿದೆ. ಪೂಜೆ ಎಲ್ಲ ಅಮ್ಮನೂ ಕನ್ನ ಮಾಡಿಬಿಟ್ರು, ನಂದು ಲೇಟ್ ಆಯಿತು ಮಕ್ಕಳಿಗೆಲ್ಲ ಮಾಡಿಸಿ ಮಾಡೋ ಅಷ್ಟೊತ್ತಿಗೆ. ಜಸ್ಟ್ ಇವಾಗಿನ ಸ್ನಾನ ಮಾಡ್ಕೊಂಬಂದು ರೆಡಿ ಆಗಿಬಿಟ್ಟಿದ್ದೀನಿ. ಇನ್ನೂ ತಲೆ ಬಾಚ್ಕೊಂಡಿಲ್ಲ, ಸ್ವಲ್ಪ ಒಣಗಲಿ ಅಂತ ಇದ್ದೀನಿ. ನೋಡಿ ನನ್ನ ಔಟ್ಫಿಟ್ ಇವತ್ತು ಫುಲ್ಲು ಲಾಂಗ್ ಫ್ರಾಕ್ ಗೈಸ್. ಇದು ಸ್ಯಾರಿ, ಇದು ಮೀಶೋಲ್ಲಿ ತಗೊಂಡಿರೋ ಸ್ಯಾರಿ. ನನಗೂ ಜಶ್ವಿತಾಗೂ ಟಿನ್ನಿಂಗು ನಾನೇ ಸ್ಟಿಚ್ ಮಾಡಿಕೊಂಡೆ. ನೋಡಿ, ಸ್ಲೀವ್ಸ್ ಎಲ್ಲ ಈ ಥರ ಇಟ್ಕೊಂಡು ಈ ಬೀಡ್ಸ್ ಎಲ್ಲನೂ ತಗೊಂಬಂದ್ಬಿಟ್ಟು ವೈಟ್ ಕಲರ್ ಪರ್ಲ್ದು ಸ್ಟಿಚ್ ಮಾಡಿಸಿದ್ದು. ಈ ಮೇಲೆ ಪಾಟ್ಗೆ ಈ ಕೆಳಗಡೆ ಸ್ವಲ್ಪ ಗೇರಿಗೆಲ್ಲ ಸ್ಟಿಚ್ ಮಾಡಿದ್ದೀನಿ. ಚೆನ್ನಾಗಿ ಕಾಣಿಸ್ತೈತೆ. ನಾವು ನೆಕ್ಗೆ ಏನು ಹಾಕದೇ ಇದ್ದರೂ ಸಾಕು, ಒಂದು ಚೈನ್ಗೆ ಕರೆಕ್ಟಾಗಿ ಪರ್ಫೆಕ್ಟಾಗಿರುತ್ತೆ ಅಂತ. ಶಶಿ ಬಾಯಿಲಿ ಚಶ್ವಿತ ತೋರಿಸ. ಅವಳಿಗೆ ಈ ಥರ ನಂದು ತ್ರೀ ಲೇಯರ್ ಹಾಕ್ಕೊಂಡಿದ್ದೀನಿ ಬೀಡ್ಸು. ಅವಳಿಗೆ ಜಸ್ಟ್ ಸಿಂಗಲ್ ಲೈನ್ ಹಾಕಿದೆ. ತ್ರೀ ಲೇಯರ್ ಹಾಕಿದ್ರೆ ಅವಳಿಗೆ ಹೆವಿ ಆಗೋಗುತ್ತೆ ಅಂತ ಹೇಳ್ಬಿಟ್ಟು ಇನ್ನು ಅವಳಿಗೆ ಫ್ರಾಕ್ ಫುಲ್ಲು ನೋಡಿ ಅಲ್ಲಲ್ಲಿ ಹಾಕಿದ್ದೀನಲ್ಲ ಈ ಥರ ಪರ್ಲು, ಅವಳಿಗೆ ಸೇಮ್ ಫುಲ್ ಫ್ರಾಕ್ ಎಲ್ಲ ನಾನು ಅಲ್ಲಲ್ಲೆಲ್ಲ ಹಾಕ್ಬಿಟ್ಟಿದ್ದೀನಿ. ಅವಳದು ಟೂ ಲೇಯರ್ ಫ್ರಾಕ್ ಹೊಲ್ದಿದ್ದು, ನನ್ನ normal full length full umbrella ಕಟ್ಟಿಕ್ಬಿಟ್ಟು ಹೊಲ್ಕೊಂಡಿದ್ದೀನಿ. ಇದಕ್ಕೆಲ್ಲ ಪ್ಲೀಟ್ಸ್ ಎಲ್ಲ ಇಟ್ಟರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅಂಬ್ರೆಲ್ಲ ಸ್ಟಿಚ್ ಮಾಡ್ಕೊಂಡಿದ್ದೀನಿ. ಚೆನ್ನಾಗಿ ಬಂದಿದೆ. ಶಶಿ ಬಾ ಇಲ್ಲಿ. ನಮ್ಮ ಜಶ್ವಿತ್ ಆಲ್ರೆಡಿ ಜ್ಯೂಸ್ ಕುಡಿಯೋಕ್ಕೆ ರೆಡಿಯಾಗಿ ಕುತ್ಕೊಂಡ್ಬಿಟ್ಟಿದ್ದಾಳೆ. ಆಯಿತು ಗೈಸ್, ಅಮ್ಮ ಎಲ್ಲ ಅಡುಗೆ ರೆಡಿ ಮಾಡಿದ್ದಾಳೆ. ಇನ್ನು ಹೋಗ್ಬಿಟ್ಟು ನೈವೇದ್ಯ ತೊಗೊಂಬಿಟ್ಟು ದೇವ್ರ ಮನೇಲಿ ಇಟ್ಟಿದ್ರಲ್ಲ ಪಾನಕ ಹೆಸ್ರು ಬೇಳೆ ಎಲ್ಲ ಅದು ಸ್ವಲ್ಪ ತೊಗೊಂಬಿಟ್ಟು ಇನ್ನು ಊಟ ಮಾಡಬೇಕು. ನಮ್ಮ ಕಣ್ಣ ನೋಡಿ, ಕರೆಂಟ್ ಇಲ್ಲ, ಅವ್ರ ಕೈಲಿ ತಡ್ಕೊಳಕ್ಕಾಗದೆ ನೋಡಿ ಹೆಂಗೆ ಬೀಸ್ಕೊಂಡು ಇನ್ವಿಟೇಷನ್ ಕಾರ್ಡ್ ತಗೊಂಡು ಬೀಸ್ಕೊಂತಾನೆ ಇದ್ದಾರೆ ಅವಾಗಿಂದ. ಸ್ನಾನ ಮಾಡ್ಕೊಂಡು ಆದಮೇಲೆ ಒಂದು ತ್ರೀ ಟೈಮ್ಸ್ ಮುಖ ತೊಳ್ಕೊಂಬಂದಿದ್ದಾರೆ ತಣ್ಣೀರಲ್ಲಿ. ಬೆಳಗ್ಗೆನೂ ತಣ್ಣೀರು ಸ್ನಾನನೇ ಮಾಡಿದ್ರಮ್ಮ, ಬಿಸಿನೀರಲ್ಲಿ ಬೇಡ ಅಂತ ಹೇಳ್ಬಿಟ್ಟು. ಇವತ್ತು ಇಲ್ಲ ಗೈಸ್ ಕರೆಂಟು, ಬೆಳಗ್ಗೆ ಹೋಗಿದ್ದು ಇನ್ನೂ ಬಂದಿಲ್ಲ. ನನಗೆ ಅಡ್ಜಸ್ಟ್ ಆಗುತ್ತೆ, ನನಗೂ ಮಕ್ಕಳಿಗೆ ಅಷ್ಟೊಂದು ಸ್ವೆಟ್ ಏನು ಬರಲ್ಲ, ಕಣ್ಣಾಗ ತುಂಬ ಸ್ವೆಟ್ಟು. ನಮ್ಮ ಚಶ್ವಿತ್ ಇವಾಗ ಬರಲಿಲ್ಲ, ಅವಳ ಡ್ರೆಸ್ ಆಮೇಲೆ ತೋರಿಸ್ತೀನಿ. ಬನ್ನಿ ಇವಾಗ ನೈವೇದ್ಯ ತಗೊಂಬಿಟ್ಟು ಊಟ ಮಾಡೋಣ. ಒಬ್ಬಟ್ಟು ಊಟ ಗೈಸ್ ನಮ್ಮ ಮನೇಲಿ ಇವತ್ತು. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು, ಪ್ಲೀಸ್ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಪೂಜೆ ಎಲ್ಲ ಕಣ್ಣನ ಅಮ್ಮ ಮಾಡಿಬಿಟ್ಟಿದ್ದಾರೆ. ನಮ್ಮ ಚಶ್ವಿತನ್ ತೋರಿಸ್ಬೇಕಂತೆ.
ನನಗೆ ಬೇಡ ಬೇಡ, ನೀವು ಕಟ್ಕೊಂಡ್ಬಿಡ್ರಿ.
ನಮ್ಮ ಡೈನಿಂಗ್ ಟೇಬಲ್ ಸ್ವಲ್ಪ ಮೆಸ್ಸಿ ಆಗಿದೆ ಗೈಸ್, ಕ್ಲೀನ್ ಮಾಡಿಲ್ಲ. ಕಾಣಿಸ್ತಾನೆ ಇಲ್ಲಿ ಇಷ್ಟೇ ಎಷ್ಟು ಕಾಣಿಸ್ತಾವಳೆ. ಅಮ್ಮ ಅಲ್ಲಿ ಒಬ್ಬಟ್ಟು ಮಾಡ್ತಾವಳೆ ಅಷ್ಟೇ. ನೈವೇದ್ಯ ದೇವ್ರ ಮನೆಗೆ ತಗೊಂಬಿಟ್ಟು ತಿಂತಾ ಇರೋದು.
ಮುಖದಾಗದ್ಯಾ
ಅಲ್ಲ, ಸುಮ್ಮನೆ ಒರ್ಸ್ಕೊಂತೀನಿ.
ಹೊಸ್ಕ ಏನು ತರ್ಕೋದು ಏನಾಗಲ್ಲ. ಅಯ್ಯೋ.
ತಿನ್ಬೇಕು ಇವಾಗ. ಬನ್ರೆ.
ಬಂದ್ರಿ ಬಂದ್ರಿ.
ಸಕ್ಕರೆ ಬೆಲ್ಲ ಪಾನಕ, ಬೆಲ್ಲದ ಪಾಯಕ.
ಇದ್ದಂಗ.
సక్కర బెల్లం
ನನಗಿದು ಬೇಡ ಜಾಸ್ತಿ, ಸ್ವಲ್ಪ ಅದನ್ನೇ
బెల్లం కుడి ఏం పర్వాలేదమ్మా.
ಇದ್ಯಾವುದು ಅದು ಕಾಯಿನ?
ಹ್ಞೂ, ಕರ್ಬೂಜ.
ಇದು ಬೆಲ್ಲದ ಪಾನಕ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ಸ್ವಲ್ಪನೇ ಕುಡಿತಾ ಇದ್ದೀನಿ. ಮತ್ತು ಕರ್ಬೂಜದ್ದು ಮಾಡ್ತಾರೆ ಪಾನಕ. ಇದು ರಚ್ಕಟ್ ಮೇಲೆ ಎತ್ಕೊಂಡ್ಬಿಟ್ಟು ಅಮ್ಮ ಹೆಸರು ಬೇಳೆನು ಪಾನಕ ಎಲ್ಲರಿಗೂ ಹಂಚ್ತಾರೆ ಇಯರ್ ಇಯರು, ಅಪ್ಪ ಹೆಸರಲ್ಲಿ, ತಾತ ಅಜ್ಜಿ ಹೆಸರಲ್ಲಿ.
ಅರಳಿ ಕಟ್ಟೆ, ರಕ್ಷಕಲ್ಲ.
ಅದೇ ಥರ ಇವತ್ತೆಲ್ಲ ಮಾಡ್ಕೊಂಬಿಟ್ಟು ಒಂದು ಲೆವೆನ್ ಓ ಕ್ಲಾಕ್ ಹಂಗೆ ಎತ್ಕೊಂಡೋಗಿ ಹಂಚ್ಬಿಟ್ಟು ಬರ್ತೀವಿ ರಚ್ಕಟ್ ಮೇಲೆ. ಅವಾಗ ಕರ್ಬೂಜದ್ದು ಮಾಡ್ತೀವಿ. ಇವಾಗ ನೈವೇದ್ಯಕ್ಕಂತ ಬೆಲ್ಲದ ಮಾಡಿದರು, ಅದಕ್ಕೆ ನಾನು ಲೈಟಾಗಿ ತೊಗೊತೀನಿ, ಅದು ಕುಡಿಯೋಣ ಅಂತ. ನಂಗೆ ಇದಿಷ್ಟ ಅಷ್ಟೊಂದು ಇಷ್ಟ ಆಗಲ್ಲ.
ಎಂಜಾಯ್ ಮಾಡ್ಬೋದು.
ಚೆನ್ನಾಗಿದೆ ಬೆಲ್ಲ, ಅದು ಚೆನ್ನಾಗೈತಲ್ಲ ಕನ್ನ.
ಹ್ಞೂ.
ನೈವೇದ್ಯ ಬಿಟ್ಟರೆ ಅದು ಟೇಸ್ಟೇ ಚೇಂಜ್ ಆಗುತ್ತೆ ಗೊತ್ತಾ, ಎಷ್ಟು ಚೆನ್ನಾಗಿದೆ ಹೆಸರು ಬೆಲ್ಲ. ಪಾನಕ ಅಷ್ಟೇ ನಂಗೆ ಇಷ್ಟನೇ ಆಗ್ತಿಲ್ಲ, ಚೆನ್ನಾಗುತ್ತೆ ಬೆಲ್ಲ ಆದ್ರೂ. ಹಲೋ, ಹ್ಞೂ ಬಂದು ನಮ್ಮ ಮೇಡಮ್ ತೋರಿಸ್ತೀನಿ ಬಾಮ್ಮ ಬನ್ನಿ. ನೋಡಿ ಅವಳಿಗೆ ನೆಕ್ಗೆ ಜಸ್ಟ್ ಒನ್ ಲೈನ್ ಹೊಲ್ದಿದ್ದೀನಿ, ಟು ನಂತರ ತ್ರೀ ಲೈನ್ಸ್ ಹೊಲಿಸ್ಬಿಟ್ರೆ ಹೆವಿ ಆಗುತ್ತೆ ಅಂತ ಹೇಳ್ಬಿಟ್ಟು ಜಸ್ಟ್ ಒನ್ ಲೈನು ನೋಡಿ ಸೇಮ್ ಹಂಗೆಲ್ಲ ಫುಲ್ ಹಾಕಿದ್ದೀನಿ. ಇಲ್ಲೊಂದು ದೊಡ್ಡ ಫ್ಲವರು ಒಂಥರ ಬೆಲ್ಟ್ ಥರ ಮಾಡಿದೆ. ಇನ್ನೊಂದು ಟೂ ಲೇಯರ್ಸ್ ಲೇಸ್ ನೋಡಿ, ಇದೊಂದು ಲೇಯರು, ಇದೊಂದು ಲೇಯರ್, ಟೂ ಲೇಯರ್ಸ್. ನಿಂತ್ಕೊ ಫುಲ್ ತೋರಿಸ್ತೀನಿ. ಅವಳಿಗಿನ್ನೂ ರೆಡಿ ಮಾಡಿಲ್ಲ, ತಲೆನೂ ಏನೂ ಬಾಚಿಲ್ಲ. ಹ್ಞೂ ಫುಲ್ ಚಶ್ವಿತ ಅದು. ಇದು ಇದು ಈ ಫ್ರಾಕು ಸ್ಟಿಚ್ ಮಾಡಿ ಆಲ್ಮೋಸ್ಟ್ ಅಲ್ಲಿ ಒನ್ ಒನ್ ಇಯರ್ ಆಗಿದೆ, ಬಟ್ ಹಾಕ್ಕೊಳ್ಳೋಕೆ ಟೈಮೇ ಬಂದಿಲ್ಲ. ನೋಡಿ ಶ್ರೀರಾಮನವಮಿಗೆ ಹಾಕ್ಕೊತ ಇದೀವಿ. ಲಾಸ್ಟ್ ಚೆಸ್ಸಿ ಬರ್ಡೇಗೆ ಹಾಕ್ಕೊಳ್ಳೋಣ ಅಂದರೆ ಅವಳು ಬೇರೆ ಫ್ರಾಕ್ ತಂದಿದ್ದಲ್ಲ ಅದು ಹಾಕ್ಕೋಬೇಕಂತ ಹೇಳ್ಬಿಟ್ಟು ಇದು ಬೇಡ ಅಂದರೆ ಬೇಡ ಅಂದ್, ಇಲ್ಲಾಂದ್ರೆ ಇಬ್ಬರು ಟ್ವಿನ್ನಿಂಗ್ ಮಾಡ್ತಾಯಿದ್ವು ಆ ಬರ್ಡೇಗೆ. ಅವಳು ಬೇಡ ಮಮ್ಮಿ ಅಂತ ಹೇಳಿದ್ಲು. ಅದಕ್ಕೆ ನಾ ಇವಾಗ ಎತ್ಕೊಂಬಂದೆ ಊರಿಗೆ, ಹಬ್ಬಕ್ಕಾದರೂ ಹಾಕ್ಕೊಳ್ಳೋಣ ಇಬ್ಬರು ಚೆನ್ನಾಗಿರುತ್ತೆ ಅಂತ. ಲೈಟಿಂಗ್ ಡಿಸ್ಟರ್ಬೆನ್ಸ್ ಆಗ್ತಾಯಿದೆ ಗೈಸ್. ಹಾಂ, ಅವಳು ಕತ್ತಿಗೆ ಚೈನ್ ತಂದಿದ್ದೆ, ಅದು ಹಾಕ್ತಾಯಿದ್ರೆ ಸ್ವಲ್ಪ ಉದ್ದ ಆಗ್ತಾಯಿದೆ, ಆದರೆ ಇಯರಿಂಗ್ಸ್ ಮಾತ್ರ ನಾನು ಇಕ್ಕೊಂಡೆ, ಚೆನ್ನಾಗಿದೆ ಅಂತ. ನಂದು ಆಲ್ರೆಡಿ ಕತ್ತಲ್ಲಿದೆ ಅಲ್ಲ ಚೈನ್ಗಳು, ಅದಕ್ಕೆ ನಾನು ಹಾಕೋ ಅವಳಿಗೆ ಹಾಕಿದ್ರೆ ಇಲ್ಲಿ ತನಕ ಬರ್ತಾಯಿದೆ, ಅದಕ್ಕೆ ಅವಳಿಗೆ ಹಾಕಿಲ್ಲ. ನೋಡಿ ಇನ್ನೂ ತಲೆ ಬಾಚಿಲ್ಲ, ರೆಡಿ ಮಾಡಿಲ್ಲ. ಒಂದೇ ಸರಿ ದೇವಸ್ಥಾನ ಹತ್ರ ರಚ್ಕಟ್ ಮೇಲೆ ಹೋಗ್ಬೇಕಾದ್ರೆ ರೆಡಿ ಮಾಡೋಣ ಅಂತ ಮಾಡಲಿಲ್ಲ.
ಅರಳಿ ಕಟ್ಟೆ.
ಮಮ್ಮಿ ಮಮ್ಮಿ
ಹರಳಿ ಕಟ್ಟೆ, ರಚ್ಚಕಟ್ಟೆನೋ ಅಂತ.
ಮಮ್ಮಿ ಮಮ್ಮಿ ಅಂತ.
ಏನು ಚೈನ್ ಬೇಡ ನಿಂಗೆ, ಆಗಲ್ಲಮ್ಮ, ಬೇರೆದು ಹಾಕ್ತೀನಿ ಬಿಡು.
ಜಾನು.
ಚೈನ್ ಬೇಕಂತೆ, ಆ ಚೈನ್ ಅಲ್ಲ ನೋಡಿ, ಇದೇ ನೋಡ್ಬೇಕಂತೆ.
ತೋರಿಲ್ಲ.
ಸರಿ,
ನಾನು ಚೆನ್ನಾಗಿ ಹಚ್ಬಿಡ್ತೀನಿ.
ಊಟ ಮಾಡಿದ್ದಾಯಿತು.
ಇರುಮ
ಎಲ್ಲ ದೇವಸ್ಥಾನ ಹತ್ರ ಎತ್ಕೊಂಡು ಹೋಗೋಕ್ಕೆ ನಾಗರಕಲ್ಲೆ ಹತ್ರ ಪೂಜೆ ಮಾಡ್ಕೊಂಡು ಅಲ್ಲೆಲ್ಲ ಹಂಚಿಕೊಂಡು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ.
ಇರುಮ, ನಾನು ಯಾರು ಏ ಮುಟ್ಬೇಡಿ, don't touch.
ಇವಾಗ ಹೋಗಬೇಕು.
ಇರ.
ನೋಡಿ ಇಲ್ಲಿ
ಪಾಪ ತೆಗಿತಾರೆ.
ಹೆಸರುಬೇಳೆ ಪೂಜೆ ಸಾಮಾನು ಅಲ್ಲಿರೋದಕ್ಕೆ ಪಾನಕ ಮಾಡಿದ್ದೀವಿ. ಇನ್ನು ಹೋಗಬೇಕು. ಇವಾಗ ಬಂತು ಕರೆಂಟು. ಕರೆಂಟ್ ಬಂದರೆ ಫ್ಯಾನ್ ಬಿಟ್ಟು ಹೋಗೋಕ್ಕೆ ಮನ್ಸು ಬರಲ್ಲ ಗೈಸ್.
ಏ ಹಂಗಲ್ಲ,
ಇವರೆಲ್ಲ ಲೋಟಗಳೆಲ್ಲ ಡಬಲ್ ಡಬಲ್ ಇದೆ ಅಂತ ಬಿಡಿಸ್ತಾ ಇದ್ದಾರೆ. ಕನ್ನ ಮತ್ತು ಅಂತೆ ಮಕ್ಕಳು
ಇರು ಚೆಸ್ಸಿ.
ಬಿಡಿಸ್ತಾ ಇದ್ದಾರೆ. ಇನ್ನು ಹೋಗೋದು.
ಹಂಗಲ್ಲ, ಇರು ಚೆಸ್ಸಿ.
ಹೋಗ್ತಾ ಇದೀವಿ, ರೆಡಿ ಪೂಜೆ ಸಾಮಾನೆಲ್ಲ ಎತ್ಕೊಂಡು. ರಾಪಿನ್ಮ ಪದಮ್ಮ.
ಚೆಸ್ಸಿ ಮೇಲೆ ಇರ್ತಾವ, ಬರ್ತಾವ ಇವಾಗ ಕೋತಿಗಳು.
ಅಮ್ಮ ಫಸ್ಟ್ ನೈವೇದ್ಯ ಇಡ್ತಾ ಇದ್ದಾರೆ.
ಚೆಸ್ಸಿ, ಚಪ್ಪಲಿ ಅಲ್ಲಿ ಬಿಚ್ಬಿಟ್ಟು. ಹ್ಮ್
ಪ್ಯಾಡ್ ఇచ్చిండావు, ప్యాడే పలకనే అలకల ముగ్గేనే ಇಲ್ಲ.
ಚೆಸ್ಸಿ, ಈ ಕಡೆ ತಿರುಗು. ಹಾಯ್ ರಾಮಯ್ಯ. ಆ ಬಿಡ್ಕೊ.
ಅಣ್ಣಯ್ಯ ಲೋಪಲು ಎತ್ಕೊస్తాను ఉండు బయట.
ಫಸ್ಟ್ ಮಾತಾಡಕ್ಕೆ ಎಸ್ ಎಸ್ ಪನಕಂ
ಈ
జనాలే లేరు పో, ಎಲ್ಲ అక్కడ పోయినారంతా.
వద్దా, తీసుకుంటా మా ఇంట్లో.
ఆవిడ వాళ్ళ మామ కాదు, ఈ తాదే.
ಹೆಸರು ಬೇಡ ನಾನು.
దాంట్లోకి
దీనిలోకి.
ಹೆಸರು ಬೇಡ.
ಚೆಸ್ಸಿ, ಚಪ್ಪಲಿ ಹಾಕೋ ಹೋಗ, ಕಾಲು ಹೋಯ್ತು.
తొందర ఇంకా ఆడ కట్టుకుని పోయేదమ్మా.
ಎತ್ಕೊಂಬೇಡ ಅಂತ.
పదాం పదాం అంతే. ఇది పెద్ద అంతా పెట్టేసి బ్యాగ్ ఇది లేకుంటే
నేను ఇంటికి పోతాను, మీరు ఇట్లా వేసి రండి. ఏంటి ಕಟ್ ಮಾಡ್ಲಾ?
ಜ್ಯೂಸ್ ತಗೋ, ತೋರ್ಸು ತೋರ್ಸಲ್ಲಿ ವಿಡಿಯೋಗೆ. ಕನ್ನ ಕುಡಿತಾ ಇದ್ದೇನೆ. ಹೆಸರು ಬೇಳೆ ಸ್ವಲ್ಪ ಹಾಕೊಡ್ಲಾ?
ತಗೊಂಡమ్ಮಾయి.
ಮಂದಿ ಫಸ್ಟ್ ಬಲ್ ತಾಗ್ನಿ.
సప్లం గుట్టావా? ఆవిడేం జనం ఉంటాండ్రే ఊర్లో.
ಹ್ಞೂ
అంతా ఆడాడాడాడ వెళ్ళిపోయినారులే. ఆనాడు ఆనాడు కదా సప్లం గుట్టాడు అమ్మ ఇంకా వచ్చింది లేదమ్మా, కసడు వచ్చిదే ఉంటుంది సప్లం గుట్టామని ఖాళీ
ಕಾಸ್ಲ ಕಾಡ್ತಾರು.
అదే మాట కనిపిస్తుంది ఏమే ఇటు కానీ సప్లం కూడా.
కనపడదు పెట్టుకోక తెచ్చిందిలే.
ಯಾರೇ?
ದೇವಸ್ಥಾನದಿಂದ ಬಂದು ಊಟ ಎಲ್ಲ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ಮಲ್ಕೊಂಡು ರೆಸ್ಟ್ ಮಾಡಿಬಿಟ್ಟು ಬೇಗ ಬೇಗ ಪ್ಯಾಕಿಂಗ್ ಮಾಡಿಕೊಂಡು ಬ್ಯಾಂಗ್ಳೂರ್ ರಿಟರ್ನ್ ಆಗಿದ್ದೀವಿ ಗೈಸ್. ನೋಡಿ, ನಾವು ಜಸ್ಟ್ ಇವಾಗ ಇನ್ನೂ ಊರು ಬಿಟ್ಟು ಹೋಗ್ತಾ ಇದ್ದೀವಿ. ವಿಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಟೈಮ್ ಸಿಗಲಿಲ್ಲ. ಇವಾಗ ಟೈಮ್ ಬಂದ್ಬಿಟ್ಟು ತ್ರೀ ತರ್ಟಿ ಕರೆಕ್ಟಾಗಿ ಆಗಿದೆ. ನಾನು ಫೈವ್ ಓ ಕ್ಲಾಕ್ ಒಳಗಡೆ ಬೆಂಗಳೂರಲ್ಲಿ ಇರಬೇಕಾಗಿತ್ತು. ನಂದೇ ಕೆಲಸ ಅರ್ಜೆಂಟ್ ಇದೆ ಸ್ವಲ್ಪ, ಅದಕ್ಕೆ ಹೋಗೋಣ ಅಂತ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗ್ತಾ ಇದ್ದೀವಿ. ನೋಡ್ಬೇಕು ಎಷ್ಟೊತ್ತಿಗೆ ರೀಚ್ ಆಗ್ತೀನಿ ಏನಂತ ಗೊತ್ತಿಲ್ಲ. ಪ್ರೀತಮ್ ಇರಲಿಲ್ಲ, ಅಲ್ಲೇ ಇದ್ದಾನೆ. ಚಶ್ವಿತನ್ ಕರ್ಕೊಂಡು ಹೋಗ್ತಾ ಇದೀವಿ. ಅವಳು ನನ್ನನ್ನು ಬಿಟ್ಟು ಇರಲ್ಲ, ಅದಕ್ಕೆ ಅವಳನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ. ಅವಳೇನು ಇರ್ತೀನಿ ಅಂದ್ಲು, ಮತ್ತೆ ಇನ್ನು ಸಾಯಂಕಾಲ ಮಮ್ಮಿ ಬೇಕು ಅಂದರೆ ಮಮ್ಮಿ ನಾವಮ್ಮ ಎಲ್ಲಿಂದ ಎತ್ಕೊಂಬರೋದು, ಅದಕ್ಕೆ ಬೇಡ ಮಾಮ ಹೋಗೋಣ ಅಂತ ಆಮತಿ ಮತ್ತೆ ಹೇಳ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದೀನಿ ಅವಳು. ನಾನು ಕನ್ನ ಪ್ರೀತಮ್ ಇಲ್ಲೇ ಇದ್ದಾನೆ. ನೋಡೋಣ ಎಷ್ಟೊತ್ತಿಗೆ ಹೋಗ್ತೀವಿ ಏನಂತ ಗೊತ್ತಿಲ್ಲ. ತುಂಬ ಬಿಸಿಲಿಗೆ ತ್ರೀ ತರ್ಟಿ ಆದ್ರೂ ಎಷ್ಟೊಂದು ಬಿಸಿಲಿದೆಯೋ. ನಾನು ಒಂದು ಐದು ಗಂಟೆ ಹಂಗೆ ಬಿಡೋಣ ಅಂದ್ಕೊಂಡೇ ಇದ್ದಿದ್ದು, ಬಟ್ ನನಗೆ ಫೋನ್ ಬಂತು, ಸ್ವಲ್ಪ ಅರ್ಜೆಂಟ್ ಇದೆ ಬರಬೇಕು ಅಂತ, ಅದಕ್ಕೆ ಹೋಗ್ಬಿಡ್ತಾ ಇದ್ದೀವಿ. ಫೈವ್ ಓ ಕ್ಲಾಕೆ ಅಲ್ಲಿ ಇರಬೇಕು. ಆದಷ್ಟು ಬೇಗ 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 ರೆಡಿ ಆಗಿಬಿಟ್ಟು ಬಂದ್ಬಿಟ್ವಿ. ಡ್ರೆಸ್ಸು ಚೇಂಜ್ ಮಾಡಲಿ ಇರಲಿ ಬಿಡು, ಅಲ್ಲಿ ಹೋಗ್ಬಿಟ್ಟು ಒಂದೇ ಸರಿ ಚೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗ ಹೋಗ್ತಾ ಇದ್ದೀವಿ. ಎಷ್ಟೊತ್ತಿಗೆ ರೀಚ್ ಆಗ್ತೀನಿ ಅಂತ ನೋಡೋಣ ಬನ್ನಿ. ನಮ್ಮ ಏರಿಯಾಗೆ ಬಂದ್ವಿ ಗೈಸ್. ನನಗೆ ಎ ಸಿ ಗಾಳಿ ಬರ್ತಾ ಇದ್ರೆ ಕಣ್ಣಲ್ಲೆಲ್ಲ ನೀರು ಕಿತ್ಕೊಳ್ಳುತ್ತೆ ನನಗೆ, ಸ್ವಲ್ಪ ಇನ್ಫೆಕ್ಷನ್ ಆಗೋಗ್ಬಿಡುತ್ತೆ ಎ ಸಿದು, ಕಣ್ಣಿಗೆ ಮಾತ್ರ, ಇನ್ನೇನಾಗಲ್ಲ. ನಮ್ಮ ಏರಿಯಾಗೆ ಬಂದಿದ್ವಿ. ನಮ್ಮ ಚಶ್ವಿತ ಮನೆಗೆ ಬರ್ಬೇಕಂದ್ರೆ ಅವಳಿಗೆ ಮ್ಯಾಂಗೋ ಐಸ್ ಕ್ರೀಮ್ ಬೇಕಂತೆ. ನೋಡಿ ಇಲ್ಲಿ ಮಿಂಟಿಗೆ ಹೋಗಿದ್ದಾರೆ ತೊಗೊಂಬರಕ್ಕೆ.
ಒಳಗಡೆಗೆ ಹೋದ್ರು. ಅದೇನೋ ಲಂಚ ಇಲ್ದ್ರೆ ಮಂಚ ಇಲ್ದಲ್ಲ ಹಂಗೆ ಹಂಗೆ ಆಗೋಗಿತ್ತು ನಮ್ಮ ಜಶ್ವಿತ್ ಅದು. ಏನು ಮಾಡೋಕ್ಕಾಗಲ್ಲ. ಅಸಲು ಸದ್ಯಕ್ಕೆ ಅವಳು ಬಂದಿರೋದೇ ಹೆಚ್ಚು ಪ್ರೀತವನ್ಬಿಟ್ಟು. ಇನ್ನು ಅವಳು ಬೇಕಂದಿರೋದು ಕೊಡಿಸ್ಲೇಬೇಕಲ್ವಾ? ಅಲ್ದಿರಿರ್ಬೇಕಂದ್ರೆ ಯಾವುದೋ ಮ್ಯಾಂಗೋ ಐಸ್ ಕ್ರೀಮೇ ಬೇಕಂತೆ, ಅದಕ್ಕೆ ಹೋದ ತಗೊಂಬರೋಕ್ಕೆ. ಗೈಸ್, ಇದು ನಾನು ಈ ಡ್ರೆಸ್ ಸ್ಟಿಚ್ ಮಾಡ್ಕೊಂಡಿರೋ ಸ್ಯಾರಿ ಮೀಶೋಲ್ಲಿ ತೊಗೊಂಡಿರೋದು. ನಾನು ಸ್ಟಾ ಬೆಳಗ್ಗೆ ಹೇಳಿದ್ನೇ ಎಲ್ಲ ಗೊತ್ತಿಲ್ಲ, ಬಟ್ ಇವಾಗ ಇನ್ನೊಂದ್ಸರಿ ಹೇಳ್ತಾ ಇದ್ದೀನಿ, ಇದು ಮೀಶೋಲ್ಲಿ ತೊಗೊಂಡಿರೋದು. ಒಂದೇ ಸ್ಯಾರಿಯಲ್ಲೇ ಚಶು ತಗೋ ನನಗಿಬ್ಬರಿಗೂ ಆಯಿತು. ಸ್ಲೀವ್ಸ್ ಹಿಂಗೆ ಹೊಲ್ಸ್ಕೊಂಡು ಒಂದು ಹೊಲ್ಕೊಂಡಿದ್ದೀನಿ. ಈ ಥರ ಪ್ಯಾಟ್ರನ್ ಒಂದಕ್ಕೆ ಇಲ್ಲದೆ ಇರ ಇರಲಿಲ್ಲ ನನ್ನ ಹತ್ರ, ಅದಕ್ಕೆ ಈ ಥರ ಮಾಡಿಕೊಂಡೆ. ಮನೆಗೆ ಹೋಗ್ಬಿಟ್ಟು ಒಂದು ಐದು ನಿಮಿಷ ಅಷ್ಟೇ ಗೈಸ್, ಲಗೇಜೆಲ್ಲ ಇಳಿಸ್ಮೇಲೆ ಹೋಗ್ತಾ ಇರಬೇಕು. ನಾನು ಯಾಕೆ ಇಷ್ಟೊಂದು ಅರ್ಜೆಂಟಾಗಿ ಬಂದಿದ್ದು ಅಂದರೆ, ನಾನು ಸ್ಯಾರಿ ಕುಚ್ಚು ಕಟ್ತೀನಲ್ಲ, ಅವರು ಅಂಕಲ್ಲು ತುಂಬ ಸ್ಯಾರೀಸ್ ಇದೆ ಅಮ್ಮ, ಮದುವೆದು ಬಂದಿದೆ, ನೀನು ಬರಲೇಬೇಕು, ಕಟ್ಕೊಡ್ಲೇಬೇಕು ಅಂತ ಹೇಳಿದ್ರು. ಸರಿ ಆಯಿತು, ಹೆಂಗೋ ಒಪ್ ಯಾವಾಗಲೂ ಅವ್ರದ್ದು ನಾನೇ ಕಟ್ಕೊಡೋದು, ಇವಾಗ ಸಡನ್ನಾಗಿ ನಾನು ಆಗಲ್ಲ ಅಂತ ಹೇಳ್ಬಿಟ್ರೆ ಪಾಪ ಯಾರ ಹತ್ರ ಹೋಗ್ತಾರೆ ಅಂತ ಹೇಳ್ಬಿಟ್ಟು ಸರಿ ಆಯಿತು, ಹೆಂಗೋ ಕನ್ನ ಬಂದಿದ್ನಲ್ಲ ಅದಕ್ಕೆ ಬಂದ್ಬಿಟ್ಟೆ ಗೈಸ್. ಒಂದು ಈ ವೀಕೆಲ್ಲ ಎಳ್ದುಬಿಟ್ಟು ಅದೆಲ್ಲ ಕಂಪ್ಲೀಟ್ ಮಾಡಿಬಿಟ್ಟು ವರ್ಕು ನೆಕ್ಸ್ಟ್ ಸಂಡೇ ಹೇಳಿದ್ದೀನಿ ಕನ್ನಗೆ ಬಿಟ್ಟು ಬಾ ಅಂತ. ಮತ್ತು ಇನ್ನೂ ಒಂದು ವೀಕ್ ಇದ್ದು ಒಂದು ಪ್ರೀತಮ್ ಕರ್ಕೊಂಡು ಬಂದ್ಬಿಡ್ತೀನಿ ಅಷ್ಟೇ ನನ್ನ ಅರ್ಜೆಂಟ್ ಕೆಲಸ. ಅವಾಗಲೇ ಹೇಳಿದ್ನಲ್ಲ ಸ್ವಲ್ಪ ಅರ್ಜೆಂಟ್ ಕೆಲಸ ಆಯ್ತು ಹೋಗ್ತಾ ಇದ್ದೀನಿ ಅಂತ ಇದೆ ಗೈಸ್. ಏನಾದರೂ ಒಂದು ಕಮಿಟ್ಮೆಂಟ್ ಮಾಡ್ಕೊಂಡ್ಮೇಲೆ ಅದು ಕಂಪ್ಲೀಟ್ ಮಾಡಲೇಬೇಕಲ್ವಾ. ಪಾಪ ಸಡನ್ನಾಗಿಲ್ಲ ಅಂತ ಹೇಳ್ಬಿಟ್ರೆ ಅವ್ರು ಯಾರು ನೋಡ್ಕೊತಾರೆ? ಅವ್ರು ಅಕಸ್ಮಾತ್ ಇಲ್ಲ ಇವ್ರು ಏನಾದರೂ ಕಟ್ಕೊಡೋಕ್ಕಾಗಲ್ಲ ಇಲ್ಲ ಅಂತ ಹೇಳ್ಬಿಟ್ರೆ ಅವರು ಪಾಪ ಒಬ್ಬರು ಕಸ್ಟಮರ್ ಹೋಗ್ಬಿಡ್ತಾರೆ ನನ್ನಿಂದ. ಅದಕ್ಕೆ ಯಾಕೆ ಅಂತ ಹೇಳ್ಬಿಟ್ಟು ನನ್ನ ನಂಬ್ಕೊಂಡಿರೋರು ನನ್ನ ಹೊತ್ತು ಇದು ಕೈ ಬಿಡಲ್ಲ. ಪರವಾಗಿಲ್ಲ, ಊರಿಗೆ ಇವಾಗ ಇಲ್ಲದೆ ಇದ್ದರು ನಾಳೆ ಹೋಗ್ಬೋದು ಅಂತ ಹೇಳ್ಬಿಟ್ಟು ಇವತ್ತು ಬಂದೆ. ಇನ್ನು ಇವಾಗ ಹೋದ ತಕ್ಷಣ ಸ್ಯಾರಿ ಎತ್ತಲ ಇಸ್ಕೊಂಬಂದ್ಬಿಟ್ಟು ಹೇಳಿದವರು ಟ್ವೆಲ್ ಸ್ಯಾರೀಸ್ ತರ್ಟೀನ್ ಸ್ಯಾರೀಸ್ ಇದೆ ಅಂತ ಹೇಳಿದ್ರು. ಬಟ್ ಎಲ್ಲ ಬೇಬಿ ಕುಚ್ಚ ಕ್ರೋಶಾನ ಅಂತೇನು ನನಗೆ ಗೊತ್ತೇ ಇಲ್ಲ, ಇನ್ನು ನೋಡ್ಬೇಕಲ್ಲ ಹೋದರೆ ಏನು ಅಂತ. ಫುಲ್ಲು ಬ್ಯುಸಿ ಗೈಸಿನಿ ಇವತ್ತಿಂದ. ಅದೇನೋ ಬೆಂಗ್ಳೂರಿಗೆ ಬಂದರೆ ಸಾಕು, ರೆಸ್ಟೇ ಇರಲ್ಲ, ಮನೆ ಕೆಲಸ ಮಾಡು, ಇಕ್ಕು ತೊಳಿ, ಈ ಸ್ಯಾರಿ ಕುಚ್ಚು ಕಟ್ಟು, ಅದೇ ಆಗೋಗುತ್ತೆ. ಇಷ್ಟು ದಿನ ರೆಸ್ಟೆಲ್ಲ ಹೋಗ್ಬಿಡ್ತು ಗೈಸ್. ನಾನು ಒನ್ ವೀಕ್ ಊರಲ್ಲಿದ್ನಲ್ಲ, ಒನ್ ವೀಕಲ್ಲಿ ನಾನು ಸುಮ್ಮನೆ ಏನಿರಲಿಲ್ಲ. ಎರಡು ಮ್ಯಾಟ್ ಹಾಕ್ಕೊಂಡಿದ್ದೀನಿ ಸ್ಯಾರಿಯಿಂದ, ಅದು ತುಂಬಾ ಲೈಫ್ ಬರುತ್ತೆ ಮ್ಯಾಟ್ಸು. ಮಿನಿಮಮ್ ಅಂದರೂ ಒಂದು ಮ್ಯಾಟ್ ಒಂದು ಟೆನ್ ಇಯರ್ಸ್ ಆದರೂ ಬರುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಅದು. ನಾನು ತೋರಿಸ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಾದರೂ. ಟೂ ಮ್ಯಾಟ್ಸ್ ಹಾಕ್ಕೊಂಬಂದೆ ಗೈಸ್. ಒಂದು ಮ್ಯಾಟ್ ಎರಡು ದಿನ ಎಡ ಆಗುತ್ತೆ, ಹಾಗೆ ಎರಡು ಮ್ಯಾಟ್ ಹಾಕ್ಕೊಂಬಂದಿದ್ದೀನಿ ಎರಡು ಸ್ಯಾರಿಯಲ್ಲಿ. ಅಮ್ಮನ ಸ್ಯಾರಿ ಇಸ್ಕೊಂಡ್ಬಿಟ್ಟು, ಇಲ್ಲ ನನ್ನ ಹತ್ರ ಇತ್ತು ಕಾಟನ್ ಸ್ಯಾರೀಸ್ ಎತ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ, ಬಟ್ ಮರ್ತೋಗಿದ್ದೀನಿ. ಇನ್ನೂ ಟೈಮ್ ಇದೆ ಅಲ್ಲ, ಒನ್ ಮಂತ್ ಒನ್ ಮಂತಲ್ಲಿ ಇನ್ನೂ ಒಂದು ಎರಡು ಮೂರು ಮ್ಯಾಟ್ ಹಾಕೊಳ್ಳೋಣ ಅನ್ಕೊತಾ ಇದ್ದೀನಿ. ಈ ಅಂಗಡಿನ ತೊಗೊಂಬರೋದು ಅಸಲು ಲೈಫೇ ಬರಲ್ಲ. ನಾನು ಬೇರೆ ಮಿಷನ್ ವಾಶ್ ಮಾಡ್ತೀನ, ಮಿಷನ್ಗೆಲ್ಲ ಹಾಕಿ, ಅದಕ್ಕೆ ಅದು ಲೈಫೇ ಬರಲ್ಲ, ಬೇಗ ಹೋಗ್ಬಿಡುತ್ತೆ ಆ ಥ್ರೆಡ್ಡೆಲ್ಲ. ಅದಕ್ಕೆ ಈ ಥರ ನಾನೇ ಕ್ರೋಶದಲ್ಲಿ ಮ್ಯಾಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಫ್ರೀಯಾಗಿ ಇದ್ದಾಗ ಅಷ್ಟೇ. ಬೆಂಗಳೂರಲ್ಲಿ ನಂಗೆ ಫ್ರೀ ಇರಲ್ಲ, ಹಂಗಂತ ಅಮ್ಮನ ಮನೇಲಿ ಫ್ರೀ ಅಲ್ವಾ, ಸ್ವಲ್ಪ ಸ್ವಲ್ಪ ಹೊತ್ತು ಹಾಕೊಂಡ್ರೆ ಏನು ನಮ್ದೇನು ಹೋಗುತ್ತೆ ಗಂಟು ಅಂತ ಹೇಳ್ಬಿಟ್ಟು ಸ್ವಲ್ಪ ಸ್ವಲ್ಪ ಹೊತ್ತು ಹಾಕಿ ಟೂ ಮ್ಯಾಟ್ಸ್ ಫಿನಿಶ್ ಮಾಡಿದ್ದೀನಿ. ನಾನು ಎಲ್ಲಿದ್ದು ನಂಗೆ ಸುಮ್ಮನೆ ಇರೋಕ್ಕೆ ಇಷ್ಟ ಆಗಲ್ಲ ಗೈಸ್, ಅದಕ್ಕೆ ಮಾಡ್ಕೊಂಡೆ ನನ್ನ ಕೆಲಸ ನಾನು. ನೆಕ್ಸ್ಟ್ ಇನ್ನು ಬನ್ನಿ ಮನೆಗೆ ಹೋಗೋಣ. ಇನ್ನೂ ಬರಲಿಲ್ಲ ಇವರು, ಎಷ್ಟು ತಗೊತ ಇದ್ರೇನೋ. ಓಡೋಡಿ ಬಂದರು.
ಕಾರಲ್ಲೆಲ್ಲ ಮನೆಗೆ ಹೋಗಿ ತಿನ್ಬೇಕು ಚೆಸ್ಸಿ, ಮನೆಗೆ ಹೋಗಿ ತಿನ್ನೋ ಚೆಸ್ಸಿ, ಕಾರಲ್ಲೆಲ್ಲ ಗಲೀಜ್ ಮಾಡ್ತೀನಿ ನೀನು.
ಏನಂತೆ
ಈಗ ಮನೆಗೆ ಹೋಗಿ ಎರಡು ನಿನಗೆ ಟೂ.
ತಗೊಂಬಂದ್ರು?
ಕಾರಲ್ಲಿ ತಿಂದ.
ಅಮ್ಮ ಕಾರಲ್ಲಿ ಬೇಡ, ಇಲ್ಲೇ ಮನೆಯನ್ನ ತಗೊಬಂದ್ರು.
ನಾನು ಸ್ವಿಮ್ಮಿಂಗ್ ಪೂಲ್ಗೆ ಹೋಗ್ಬೇಕು.
ಎಲ್ಲಿಗೆ ಹೋಗ್ಬೇಕು?
ಸ್ವಿಮ್ಮಿಂಗ್ ಪೂಲ್ಗೆ.
ಹ್ಞೂ ಹೋಗೋಣ. ಸ್ವಿಮ್ ಇವಾಗ ಇಷ್ಟೊತ್ತು ಐಸ್ ಕ್ರೀಮ್ ಅಂತ, ಇವಾಗ ಸ್ವಿಮ್ಮಿಂಗ್ ಪೂಲ್ ಅಂತ. ಆಯ್ತು ಕಂದ ಹೋಗೋಣ. ನೀನೇನು ಹೇಳಿದ್ರೆ ಅದೆಲ್ಲ ಸೈ. ಬನ್ನಿ ಮನೆ ಹತ್ರ ಸಿಗ್ತೀನಿ. ಎಸ್ ಮನೆಗೆ ಬಂದ್ಬಿಟ್ವಿ. ಟೋಟಲ್ ನೈನ್ ಡೇಸ್ ಆಯ್ತಲ್ಲ ಕಣ ಹೋಗಿ. ಸನ್ ಲಾಸ್ಟ್ ಸ್ಯಾಟರ್ಡೆ ಸ್ಯಾಟರ್ಡೆಗೆ ಏಯ್ಟ್ ಡೇಸ್, ಇವತ್ತು ಸಂಡೇ ಅಲ್ವಾ, ನೈನ್ ಡೇಸ್ ಆಯಿತು ಮನೆ ಬಿಟ್ಟು ಬಂದ್ಬಿಟ್ಟೆ. ನಮ್ಮ ಮನುಷ್ಯ ಪೂಜೆ ಎಲ್ಲನೂ ಮಾಡಿದ್ದಾಳೆ. ನೈವೇದ್ಯಗೆ ಹೆಸರು ಬೇಳೆ ಇಟ್ಟು ಪಾನಕ ಎಲ್ಲ ಇಟ್ಟು ಪೂಜೆ ಎಲ್ಲ ನೀಟಾಗಿ ಮಾಡಿದ್ದಾಳೆ. ಇಷ್ಟೇ ಗೈಸ್ ಬಿಡು, ಇಲ್ಲಿ ಏನು ಮಾಡೋಣ ಅನ್ಕೊತಾ ಇದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ನೋಡ್ತಾ ಇದ್ರು ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿದ್ರೆ ಆಲ್ ಅನ್ನೋ ಆಪ್ಷನ್ ಬರುತ್ತೆ, ಅದನ್ನು ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಯಾವುದೇ ವೀಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಓಕೆ ಗೈಸ್, ಒನ್ಸ್ ಅಗೇನು ಎಲ್ಲರಿಗೂ ಶ್ರೀರಾಮನವಮಿಯ ಶುಭಾಶಯಗಳು. Okay, bye, take care.